ಸೊ
ಅವ್ರಿಗೆ ತೆಗಿಯಕ್ಕೆ ಜಾಗ ಗೊತ್ತಿದ್ದವ್ರಿಗೆ ಊತಾಗಿದ್ರೆ ನಾವು.
ಸ್ನೇಹಿತರೆ, ಧರ್ಮಸ್ಥಳದ ಪ್ರಕರಣಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ದೊಡ್ಡ ಆದೇಶವನ್ನ ನೀಡಿದ್ದಾರೆ. ಇನ್ನು ಮತ್ತೊಂದು ಎಡೆ ಮುಸುಕುದಾರಿ ಭೀಮಾ, ಈತನ ಸ್ನೇಹಿತ ಬಂದು ಭೀಮನ ಬಗ್ಗೆ ಮತ್ತು ಹೂತಾಕಿರುವ ಹೆಣಗಳ ಬಗ್ಗೆ ಶಾಕಿಂಗ್ ಹೇಳಿಕೆಯನ್ನ ನೀಡಿದ್ದಾನೆ. ಅಸಲಿಗೆ ಯಾರು ಈ ರಾಜು? ಇವನು ಹೇಳ್ತಿರೋದು ನಿಜಾನ ಸುಳ್ಳ? ಧರ್ಮಸ್ಥಳದಲ್ಲಿ ಈಗ ಏನು ನಡೀತಿದೆ? ಎಲ್ಲಾ ವಿವರವನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಸ್ಕಿಪ್ ಮಾಡದೆ ಕೊನೆಯವರೆಗೂ ತಪ್ಪದೆ ನೋಡಿ. ಅದಕ್ಕೂ ಮುನ್ನ ಧರ್ಮಸ್ಥಳದ ಪ್ರಕರಣವನ್ನ ದಿಕ್ಕು ತಪ್ಪಿಸಲು ಹಲವರು ಷಡ್ಯಂತ್ರ ನಡೆಸುತ್ತಿದ್ದಾರೆ ಎಂದು ನಂಬು ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಇನ್ನು ಭೀಮಾ ಮಾಡಿರುವ ಆರೋಪಗಳ ಮೇಲೆ ನಿಮಗೆ ನಂಬಿಕೆ ಇದೆಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸ್ನೇಹಿತರೆ, ಎಸ್ I T ರಚನೆಯಾಗಿ ಬರೋಬ್ಬರಿ ಮೂರು ವಾರಗಳೇ ಕಳೆದು ಹೋಗಿವೆ. ತನಿಖೆ ಕೂಡ ಜೋರಾಗಿದೆ. ಆದರೆ ಕರ್ನಾಟಕದ ಬಿಜೆಪಿಯವರು ಧರ್ಮಸ್ಥಳವನ್ನ ಹಾಳು ಮಾಡಲು ಹಲವರು ಷಡ್ಯಂತ್ರ ಮಾಡ್ತಿದ್ದಾರೆ ಎಂದು ಆರೋಪಿಸಿ ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರ ಬರೆದಿದ್ರು. ಪತ್ರ ಬರೆದಿದ್ದವರು ಬಿಜೆಪಿಯ ಎಂಪಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು. ಅದರಂತೆಯೇ ಇಂದು ಮೋದಿ ದೊಡ್ಡ ಆದೇಶವನ್ನು ಹೊರಡಿಸಿದ್ದಾರೆ. ಇವರ ಆರೋಪವೇನೆಂದ್ರೆ, ಹಲವು ಯೂಟ್ಯೂಬರ್ಗಳು ಸೇರಿದಂತೆ ಕೆಲವು ಮಾಧ್ಯಮಗಳು ವಿದೇಶಗಳಿಂದ ನೂರಾರು ಕೋಟಿ ಹಣ ಪಡೆದುಕೊಂಡು ಧರ್ಮಸ್ಥಳದ ವಿರುದ್ಧ ಇಲ್ಲಸಲ್ಲದ ವಿಡಿಯೋಗಳನ್ನ ಮಾಡ್ತಿದ್ದಾರೆ. ಇವರ ಮೇಲೆ ತನಿಖೆ ಮಾಡಿ ಎಂದು ಕೇಳಿಕೊಂಡಿದ್ರು. ಅದರಂತೆಯೇ ಮೋದಿಯವರು ಗೃಹ ಮಂತ್ರಾಲಯಕ್ಕೆ ಸೂಚನೆಯನ್ನ ನೀಡಿದ್ದಾರೆ. ಇನ್ನು ಈ ಕೇಸ್ಗೆ ಇಡಿ ಕೂಡ ಎಂಟ್ರಿ ಆಗಿದೆ. ಈಗ ಧರ್ಮಸ್ಥಳದ ವಿರುದ್ಧ ವಿಡಿಯೋಗಳು ಮಾಡಿದವರ ಅಕೌಂಟ್ಗಳನ್ನು ಪರಿಶೀಲಿಸಲಾಗುತ್ತದೆ. ಅವರಿಗೇನಾದ್ರೂ ವಿದೇಶದಿಂದ ಹಣ ಬಂದಿದ್ರೆ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕಲಾಗುವುದು ಮತ್ತು ತನಿಖೆ ಮಾಡಲಾಗುವುದು. ಸ್ನೇಹಿತರೆ, ಈಗಾಗಲೇ ಮಾಧ್ಯಮಗಳಲ್ಲಿ ಮತ್ತೆ ಆ ಸೋಷಿಯಲ್ ಮೀಡಿಯಾ ಅಲ್ಲಿ ಇಲ್ಲಿ ಭೀಮಾ ಬಂದು ಸತ್ಯವನ್ನ ಒಪ್ಕೊಂಡ್ಬಿಟ್ಟಿದ್ದಾನೆ, ಇದೆಲ್ಲ ಷಡ್ಯಂತ್ರ, ಯಾರೋ ನನಗೆ ಹೇಳಿ ಮಾಡಿಸಿದ್ದು, ನಾನು ಹೇಳಿದ್ದೆಲ್ಲ ಸುಳ್ಳು, ನಾನು ತಂದಿದ್ದ ಬುರುಡೆ ಸುಳ್ಳು, ಮತ್ತೊಂದು ಮಗದೊಂದು ಅಂತ ಭೀಮಾನೇ ಹೇಳ್ಕೊಂಡ್ಬಿಟ್ಟಿದ್ದಾನೆ ಅನ್ನುವಂತಹ ಮಾಹಿತಿ ಕೆಲವು ಸೋಷಿಯಲ್ ಮೀಡಿಯಾ ಮಾಧ್ಯಮಗಳಲ್ಲೆಲ್ಲ ಹರಿದಾಡ್ತಾ ಇತ್ತು. ಆದರೆ ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಎಸ್ I T ಕಚೇರಿಯಿಂದ ಕೂಡ, ಹಾಗೂ ಜಿ ಪರಮೇಶ್ವರ್ ಅಂದ್ರೆ ನಮ್ಮ ಹೋಮ್ ಮಿನಿಸ್ಟರ್ ಕೂಡ ಏನ್ ಹೇಳಿದ್ದಾರೆ ಅಂದ್ರೆ, ಇದೆಲ್ಲ ಸುಳ್ಳು, ಭೀಮಾ ಯಾವುದೇ ರೀತಿ ಒಪ್ಕೊಂಡಿಲ್ಲ, ಆತ ಬಂದಾಗ ಏನ್ ದೂರು ನೀಡಿದ್ದಾನೋ ಅದರ ಮೇರೆಗೆನೆ ಇವತ್ತಿಗೂ ಇದ್ದಾನೆ, ಅವನು ಯಾವುದೇ ರೀತಿಯಾಗಿ ಇದು ಷಡ್ಯಂತ್ರ ಅಂತ ಹೇಳಿಲ್ಲ, ಅವನು ಒಪ್ಕೊಂಡಿಲ್ಲ, ಇನ್ನು ತನಿಖೆ ಆಗ್ಬೇಕಾಗಿದೆ, ಇದಕ್ಕೆ ನಾವು ಈಗಲೇ ಕನ್ಕ್ಲೂಷನ್ನ ಕೊಡೋದಕ್ಕಾಗೋದಿಲ್ಲ, ಈ ರೀತಿ ಸುಳ್ಳು ಸುದ್ದಿಗಳಿಗೆ ತಲೆ ಕೊಡಬೇಡಿ ಅಂತ ಕೂಡ ಹೇಳಿದ್ದಾರೆ. ಆದರೆ ಜಿ ಪರಮೇಶ್ವರ್ ಅವರು, ನಾನು ಧರ್ಮಸ್ಥಳದ ಪರ ಇದ್ದೀನಿ, ನೋಡೋಣ ತನಿಖೆ ಆಗ್ಲಿ, ಆದ್ರೆ ಏನು ಕನ್ಕ್ಲೂಷನ್ ಅಂತ ಈಗಲೇ ಯಾರು ಕನ್ಕ್ಲೂಡ್ ಮಾಡಬೇಡಿ ಅಂತ ಕೂಡ ಸ್ಪಷ್ಟತೆಯನ್ನ ಕೊಟ್ಟಿದ್ದಾರೆ. ಹಾಗೆ ಎಸ್ I T ಅವರು ಕೂಡ ಹೇಳಿದ್ದಾರೆ, ಭೀಮಾ ಯಾವುದೇ ರೀತಿ ಒಪ್ಕೊಂಡಿಲ್ಲ, ಆ ರೀತಿ ಆತ ಬಂದಿದ್ದಿಂದ ಇವತ್ತಿನವರೆಗೂ ಏನು ಒಂದು ದೂರನ್ನ ಹೇಳಿದಾನೋ ಅದೇ ದೂರಿನ ಒಂದು ನಿಟ್ಟಿನಲ್ಲೇ ಇದ್ದಾನೆ, ಅವನು ಏನನ್ನು ಬೇರೆ ರೀತಿಯಲ್ಲಿ ಹೊಸ ಹೊಸ ಊಹಾಪೋಹಗಳಿಗೆ ತಲೆ ಕೊಡಬೇಡಿ ನೀವು ಅಂತ ಜನರಿಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ಇದ್ರ ಮಧ್ಯದಲ್ಲಿ ಹೊಸ ದೂರುದಾರ ಬಂದಿದ್ದಾನೆ, ಅನಾಮಿಕನ ಸ್ನೇಹಿತ ರಾಜು ಅಂತ ಹೇಳಿ. ಆತ ಎರಡು ವರ್ಷನ್ನಲ್ಲಿ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಎರಡೂ ತರ ಸ್ಟೇಟ್ಮೆಂಟ್ಸ್ ಆತನೇ ಮಾಡಿದ್ದಾನೆ. ಏನಪ್ಪಾ ಅಂತಂದ್ರೆ ಆತ ಹೇಳೋದು, ಹೌದು, ನಾನು ನಾಲ್ಕು ವರ್ಷ ಇಲ್ಲಿ ಪೌರ ಕಾರ್ಮಿಕನಾಗಿ ಕೆಲಸವನ್ನ ಮಾಡಿದ್ದೀನಿ ಧರ್ಮಸ್ಥಳ ಕ್ಷೇತ್ರದಲ್ಲಿ. ನನ್ನ ಕುಟುಂಬವೂ ಸಹಿತ ನನ್ನ ಜೊತೆಯಲ್ಲಿತ್ತು. ಆ ಟೈಮ್ನಲ್ಲಿ ಆ ದೂರುದಾರ ಅಥವಾ ಅನಾಮಿಕ ವ್ಯಕ್ತಿ ಏನಿದ್ದಾನೆ ಅವನು ನಮ್ಮ ಜೊತೆಯಲ್ಲಿದ್ದ, ಅವನ ಕುಟುಂಬವೂ ಇಲ್ಲೇ ಇತ್ತು. ಎಲ್ಲರೂ ಸೇರಿ ಕೆಲಸವನ್ನ ಮಾಡ್ತಾ ಇದ್ವಿ. ಆದ್ರೆ ಸ್ವಲ್ಪ ದಿನಗಳ ನಂತರ ನನಗೆ ಜೈಲಿಗೆ ಹೋಗುವ ಪರಿಸ್ಥಿತಿ ಬಂತು ಯಾವುದೋ ಒಂದು ಪ್ರಕರಣದಲ್ಲಿ. ಹಾಗಾಗಿ ನಾನು ಜೈಲಿಗೆ ಹೋದೆ. ಅದಾದ ಮೇಲೆ ನಾನು ಈಗ ನನ್ನ ಬದುಕನ್ನ ಮಂಡ್ಯದಲ್ಲಿ ಕಟ್ಕೊಂಡಿದ್ದೀನಿ. ಈಗಲೂ ಕೂಡ ಮಂಡ್ಯದಲ್ಲಿ ಪಕ್ಕದ ಮನೆಯಲ್ಲೇ ಅನಾಮಿಕನ ಮನೆ ಅಂತ ಹೇಳ್ತಾ ಇದ್ದಾನೆ ರಾಜು ಅನ್ನುವ ವ್ಯಕ್ತಿ. ಅವನು ಹೇಳ್ತಾ ಇದ್ದಾನೆ, ರಾಜು ಮೂಲತಃ ಈ ಅನಾಮಿಕ ದೂರುದಾರ ಭೀಮಾ ಅನ್ನೋನು ತಮಿಳುನಾಡಿನವನು ಅಂತ ಒಂದು ವರ್ಷನ್ ಹೇಳಿದಾನೆ. ಅದ್ರ ಜೊತೆಗೆ ಹೇಳಿದಾನೆ, ಇಲ್ಲ ಅವ್ನು ಹೇಳ್ತಿರೋದೆಲ್ಲ ಸುಳ್ಳು, ನಾವು ಎರಡೇ ದೇಹವನ್ನ ಮಾತ್ರ ನೋಡಿರೋದು, ನಾವು ಹೂತಾಕಿಲ್ಲ, ಅದು ಕೂಡ ಪೊಲೀಸರ ಸಮ್ಮುಖದಲ್ಲಿ, ಡಾಕ್ಟರ್ಗಳ ಒಂದು ಸಮ್ಮುಖದಲ್ಲಿ ನಾವು ಅದನ್ನ ಪ್ಯಾಕ್ ಮಾಡಿ ಆಂಬ್ಯುಲೆನ್ಸ್ನಲ್ಲಿ ಕಳಿಸಿಕೊಟ್ಟಿದ್ದಷ್ಟೇ ವಿನಃ ನಾವೇನೂ ಮಾಡಿಲ್ಲ, ಯಾವುದೂ ಹೂತಾಕಿಲ್ಲ ಅಂತ ಒಂದ್ಸರಿ ಹೇಳ್ತಾನೆ. ಆಮೇಲೆ ಹೇಳ್ತಾನೆ, ಇದು ನಮಗೆ ಮಾಹಿತಿ ಕಚೇರಿಯಿಂದ ನಮಗೆ ಆರ್ಡರ್ ಬರ್ತಾ ಇತ್ತು, ಪಂಚಾಯಿತಿಯಿಂದ ಆರ್ಡರ್ ಬರ್ತಾ ಇರ್ಲಿಲ್ಲ, ಮಿಕ್ಕಿದೆಲ್ಲ ಭೀಮಾ ಹೇಳಿರೋದು ಸುಳ್ಳು ಅಂತ ಹೇಳ್ತಾನೆ. ಇನ್ನೊಂದು ವರ್ಷನ್ನಲ್ಲಿ ಹೇಳ್ತಾನೆ, ಇಲ್ಲ ಇಲ್ಲ ನಾನು ನೂರರಿಂದ ನೂರೈವತ್ತು ದೇಹಗಳನ್ನ ಹೂತಾಕಿದ್ವಿ, ಆ ಸ್ಥಳಗಳನ್ನ ನಾನು ಕರೆಕ್ಟಾಗಿ ಗುರುತಿಸಬಲ್ಲೆ, ಬಹುಶಃ ಅವನು ಅನಾಮಿಕ ವ್ಯಕ್ತಿ ಭೀಮಾ ಅನ್ನೋನು ಸರಿಯಾಗಿ ಗುರುತಿಸೋಕ್ ಆಗ್ತಾ ಇಲ್ಲ, ಅವನು ಗೊಂದಲದಲ್ಲಿದ್ದಾನೆ ಅನ್ಸುತ್ತೆ ಅಂತ ಈತನೇ ಗೊಂದಲದಲ್ಲಿ ಸಿಗಾಕೊಂಡು ಮಾತಾಡ್ತಾ ಇದ್ದಾನೆ. ಯಾಕಂದ್ರೆ ಎರಡು ವರ್ಷನ್ ವಿಡಿಯೋ ಆತ ಮಾತನಾಡಿರೋದು ಎಲ್ಲಾ ಮಾಧ್ಯಮಗಳಲ್ಲೂ ಕೂಡ ಪ್ರಸಾರ ಆಗಿದೆ. ಇದು ಎಂಥವ್ರಿಗೂ ಕೂಡ ಡೌಟ್ ಅನ್ನ ಹುಟ್ಟಿ ಹಾಕುತ್ತೆ. ಅಷ್ಟೇ ಅಲ್ಲದೆ ಅನಾಮಿಕ ಸುಳ್ಳು ಹೇಳ್ತಿದ್ದಾನೆ, ಅವನು ಸರಿಯಾಗಿ ತೋರಿಸ್ತಿಲ್ಲ, ಆದ್ರೆ ನನಗ್ ಮಾತ್ರ ಜಾಗ ಗೊತ್ತು, ಸ್ಥಳಗಳು ಗೊತ್ತು, ಅವನೇ ಗೊಂದಲದಲ್ಲಿದ್ದಾನೆ ಅಂತ ಹೇಳಿ ಅನಾಮಿಕ ದೇಹದ ಮೇಲಿದ್ದ ಎಲ್ಲಾ ಚಿನ್ನವನ್ನ ಕದೀತಿದ್ದ ಅಂತ ಸೆಕೆಂಡ್ ವರ್ಷನ್. ಯಾವಾಗ ಅವನು ನೂರು ನೂರೈವತ್ತು ದೇಹಗಳು ಅಂತ ಹೇಳದ್ನೋ ಅವಾಗ ಹೇಳ್ತಾನೆ, ನಮಗ್ ಚಿನ್ನವನ್ನೇ ಬಿಡ್ತಿರ್ಲಿಲ್ಲ, ಆತನೇ ಆದಷ್ಟು ಚಿನ್ನಗಳನ್ನ, ಆ ಒಂದು ಆಭರಣಗಳನ್ನ, ಒಂದು ದೇಹದ ಮೇಲಿದ್ದ ಎಲ್ಲ ಚಿನ್ನಗಳನ್ನ ಎತ್ಕೊಂಡ್ ಬಿಡ್ತಿದ್ದ, ನಮಗ್ ಕೊಡ್ತಾನೆ ಇರ್ಲಿಲ್ಲ ಅಂತ ಒಂದು ಹತಾಶೆಯ ಮಾತನ್ನ ಕೂಡ ರಾಜು ಹೇಳಿದ್ದಾನೆ. ಇನ್ನು ರಾಜ್ಯದಲ್ಲಿ ದೊಡ್ಡ ಮಟ್ಟಿಗೆ ಸುದ್ದಿ ಮಾಡಿದ್ದು ನಿನ್ನೆ ಒಂದು ಸುದ್ದಿ ಏನಪ್ಪಾ ಅಂತಂದ್ರೆ ಜನಾರ್ದನ್ ರೆಡ್ಡಿ ಅವರ ಆರೋಪ. ಹೌದು, ಅವ್ರು ಹೇಳಿದೇನಂದ್ರೆ ಸಸಿಕಾಂತ್ ಸೆಂಥಿಲ್ ಎಂಬುವವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಡಿ ಸಿ ಆಗಿದ್ರು, ಅಂದ್ರೆ I A S officer. ಅವರು ಈಗ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ನಲ್ಲಿ ಒಬ್ಬ ಸಂಸದನಾಗಿದ್ದಾರೆ. ಅವರಿಂದನೇ ಈ ಷಡ್ಯಂತ್ರ ನಡೀತಿದೆ. ಈ ಅನಾಮಿಕ ಕೂಡ ತಮಿಳುನಾಡಿನವನು. ಆ ಡಿ ಸಿ, ಆ I A S officer Senthil ಏನಿದ್ದಾರೋ ಆ ಸಸಿಕಾಂತ್ ಸೆಂಥಿಲ್ ಅವರು ಕೂಡ ತಮಿಳುನಾಡಿನವರೇ. ಇದರಲ್ಲಿ ಅವ್ರದೇ ಏನೋ ಷಡ್ಯಂತ್ರ ಇದೆ ಅಂತ ಜನಾರ್ದನ್ ರೆಡ್ಡಿ ಅವರು ಹೇಳ್ತಿದ್ದಾರೆ. ಇನ್ನು ಈ ಆರೋಪದ ಬಗ್ಗೆ ಕೇಳಿಸ್ಕೊಳ್ತಿದ್ದ ಹಾಗೆ I A S officer Sasikanth Senthil ರವರು ಪ್ರತಿಕ್ರಿಯಿಸಿದ್ದಾರೆ. ಏನ್ ಹೇಳಿದ್ದಾರೆ ಅಂದ್ರೆ, ಜನಾರ್ದನ್ ರೆಡ್ಡಿ ಅವರ ಆರೋಪ ಶುದ್ಧ ಸುಳ್ಳು, ನನಗೆ ನಗು ಬರ್ತಿದೆ. ಯಾಕಂದ್ರೆ ಜನಾರ್ದನ್ ರೆಡ್ಡಿ ಅವರು ಬಳ್ಳಾರಿಯ ಗಣಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಅರೆಸ್ಟ್ ಆಗಿದ್ರು. ಆ ಟೈಮ್ನಲ್ಲಿ ನಾನು ಅಲ್ಲಿ ಎ ಸಿ ಆಗಿದ್ದೆ. ಆಗ ಇವರು ಜೈಲಿಗೆ ಸೇರುವಾಗ ನನ್ನ ಒಂದು ಪಾತ್ರ ಇತ್ತು, ಅದಕ್ಕೆ ಇವರು ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಹೊರಿಸ್ತಿದ್ದಾರೆ ಅಂತ. ಆದ್ರೆ ಜನಾರ್ದನ್ ರೆಡ್ಡಿ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ, ಈ I A S officer ಹೇಳ್ತಿರೋದೆಲ್ಲ ಸುಳ್ಳು.
ಜೈಲಿಗೆ ನಾನು ಹೋದ ಮೇಲೆ ಇವ್ರು ಅಲ್ಲಿಗೆ ಬಂದಿದ್ದು, ನಾನು ಇದ್ದಾಗ ಅವ್ರು ಬಂದಿಲ್ಲ, ಇವ್ರದೇ ಏನೋ ಷಡ್ಯಂತ್ರ ನಡೀತಿದೆ ಅಂತ ಜನಾರ್ದನ್ ರೆಡ್ಡಿ ಅವ್ರು ಹೇಳ್ತಿದ್ದಾರೆ. ಇದನ್ನ ಅವರೇ ಪ್ರೂವ್ ಮಾಡ್ಬೇಕಷ್ಟು ಬಿಟ್ರೆ ಇದನ್ನ ನಾವೇ ಇವಾಗ ಕನ್ಕ್ಲೂಡ್ ಮಾಡೋದಕ್ಕೆ ಆಗೋದಿಲ್ಲ. ಆದ್ರೆ ಜನಾರ್ದನ್ ರೆಡ್ಡಿ ಅವ್ರು ಮಾತ್ರ ಇದು ನೂರಕ್ಕೆ ನೂರು ಭಾಗ ಸತ್ಯ ಅಂತ ಆರೋಪವನ್ನ ಮಾಡ್ತಿದ್ದಾರೆ. ಇರ್ಲಿ, ಇನ್ನು ಎಸ್ ಐ ಟಿ ಅವರು ಏನ್ ತನಿಖೆ ಮಾಡ್ತಿದ್ದಾರೆ ಅಂತ ನೋಡೋ ಹಾಗಿದ್ರೆ, ಅವರ ಬೆಳವಣಿಗೆಗಳು ಎಲ್ಲಿವರೆಗೂ ಬಂದಿದೆ ಧರ್ಮಸ್ಥಳದಲ್ಲಿ ಅಂತ ನೋಡೋ ಹಾಗಿದ್ರೆ, ಅವರು ಕೇವಲ ಅಸ್ಥಿಪಂಜರದ ಹಿಂದೆ ಮಾತ್ರ ಬಿದ್ದಿಲ್ಲ. ಅವರು ಈ ಎರಡು ಕಡೆ ಇವಾಗ ಆಗಿದಂತಹ ಎಲ್ಲಾ ಪಾಯಿಂಟ್ಸ್ನಲ್ಲೂ ಎರಡು ಕಡೆ ಮಾತ್ರ ಅವ್ರು ಸಿಕ್ಕಿರೋ ಮೂಳೆಗಳನ್ನ ಎಫ್ ಎಸ್ ಎಲ್ಗೆ ಕಳಿಸಿದ್ದಾರೆ. ಆ ತನಿಖೆ ಕೂಡ ನಡೀತಾ ಇದೆ, ಅದರದ್ದು ರಿಪೋರ್ಟ್ ತಯಾರಿ ಆಗ್ತಿದೆ. ಮತ್ತು ಇದ್ರ ಬಗ್ಗೆ ಅವ್ರು ಏನ್ ಮಾಹಿತಿಯನ್ನ ನೀಡ್ತಾ ಇದ್ದಾರೆ ಎಲ್ಲವನ್ನ ಕೂಡ ಜಿ ಪರಮೇಶ್ವರ್ ಅವರು ಕೂಡ ಇದೇ ಸ್ಟೇಟ್ಮೆಂಟ್ನ ನೀಡಿದ್ದಾರೆ. ಇನ್ನು ಸಾಕ್ಷಿದಾರನನ್ನ ಎಸ್ ಐ ಟಿ ಕಚೇರಿಲಿ ಕೂರಿಸಿ ತನಿಖೆಯನ್ನ ಮಾಡಿ ಸತತ ಆರು ಗಂಟೆಗಳ ಕಾಲ ಇವತ್ತು ಹೊಸದಾಗಿ ಬಂದಂತಹ ಸಾಕ್ಷಿದಾರ ಏನಿದಾನೋ ರಾಜು, ಅಂದ್ರೆ ಅನಾಮಿಕ ಭೀಮನ ಸ್ನೇಹಿತ ಇದಾನೋ ಅವನನ್ನು ಕೂರಿಸಿ ಎಲ್ಲಾ ರೀತಿಯ ವಿಚಾರಣೆಯನ್ನ ನಡೆಸ್ತಿದ್ದಾರೆ. ಈಗಲೇ ಕನ್ಕ್ಲೂಷನ್ಗೆ ಬರೋದಿಕ್ ಆಗೋದಿಲ್ಲ. ಎಸ್ ಐ ಟಿ ಬರೀ ಅಸ್ಥಿ ಪಂಜರದ ಹಿಂದೆ ಅಷ್ಟೇ ಬಿದ್ದಿಲ್ಲ, ಬೇರೆ ಬೇರೆ ಆರೋಪಗಳಿದೆಯಲ್ಲ, ಎಲ್ಲಾ ರೀತಿಯ ಆರೋಪಗಳ ಬಗ್ಗೆ ಕೂಡ ತನಿಖೆಯನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಅಲ್ಲಿ ಅಸಹಜ ಸಾವುಗಳಾಗಿತ್ತು, ನಾನೂರು ಸಾವುಗಳಾಗಿತ್ತು, ಅದರಲ್ಲಿ ಕೆಲವು ಅನಾಥ, ಕೆಲವು ಗುರುತು ಸಿಕ್ಕಿದೆ, ಕೆಲವು ಗುರುತು ಸಿಕ್ಕಿಲ್ಲ. ಈ ರೀತಿ ಎಲ್ಲಾ ಆರೋಪಗಳ ಬಗ್ಗೆ ಕೂಡ ಅವರು ತನಿಖೆಯನ್ನ ನಡೆಸ್ತಿದ್ದಾರೆ. ಇನ್ನು right to information R T I ಪ್ರಕಾರ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಒಂದು ಉದಾಹರಣೆ ಹೇಳಬೇಕಾದ್ರೆ ಎಸ್ ಐ ಟಿ ಅವರ ಕೆಲಸದ ಬಗ್ಗೆ, ಇವ್ರಿಗೆ ಇಲ್ಲಿ ಒಂದು ಲೆಟರ್ ಬಂದಿರುತ್ತೆ ಗ್ರಾಮ ಪಂಚಾಯಿತಿಗೆ. ಗ್ರಾಮ ಪಂಚಾಯಿತಿಗೆ ಧರ್ಮಸ್ಥಳದ ಪೊಲೀಸ್ ಠಾಣೆಯಿಂದ ಒಂದು ಲೆಟರ್ ಬಂದಿರುತ್ತೆ. ಇದು ಬಂದಿದ್ದು ದಿನಾಂಕ ಬಂದು ಹದಿನೈದನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಒಂಬತ್ತು. ಈ ಪ್ರಕರಣ ನಡೆದಿದ್ದು ಕೂಡ ಅವತ್ತೇ, ಅದೇ ಡೇಟ್ನಲ್ಲೇ ಅವರು ಲೆಟರನ್ನ ಕೂಡ ಬರೆದಿದ್ದಾರೆ. ಅವ್ರು ಏನಂತ ಬರೆದಿದ್ದಾರೆ ಅಂದ್ರೆ, ಸ್ನಾನಘಟ್ಟದ ಬಳಿ ಹದಿನೈದು ವರ್ಷದ ಅಪರಿಚಿತ ಹುಡುಗಿಯ ಮೃತದೇಹ ಪತ್ತೆಯಾಗಿದೆ. ದೂರು ನಾವು ದಾಖಲಿಸಿಕೊಂಡಿದ್ದೇವೆ ಇದರ ಸಂಬಂಧಪಟ್ಟ ಹಾಗೆ, ಆದರೆ ಇದರ ಯಾವುದೇ ವಾರಸುದಾರರು ನಮ್ಗೆ ಯಾರು ಅಂತ ಗೊತ್ತಿಲ್ಲ, ಸಿಕ್ಕಿಲ್ಲ. ಆದರೆ ನಾವು ಪೋಸ್ಟ್ ಮಾರ್ಟಮ್ ಎಲ್ಲವನ್ನೂ ಮಾಡಿಸಿದ್ದೀವಿ, ನೀವು ದಯವಿಟ್ಟು ದಫನ್ ಮಾಡಿ ನಿಮ್ಮ ಒಂದು ನೇತೃತ್ವದಲ್ಲಿ ಅಂತ ಗ್ರಾಮ ಪಂಚಾಯಿತಿಗೆ ಧರ್ಮಸ್ಥಳದ ಪೊಲೀಸ್ ಠಾಣೆಯಿಂದ ಲೆಟರ್ ಹೋಗಿರುತ್ತೆ ಹದಿನೈದು ಆರು ಎರಡ್ ಸಾವಿರದ ಒಂಬತ್ತರಲ್ಲಿ. ಆದರೆ ಪೊಲೀಸವರು ಯಾಕೆ ವಾರಸುದಾರರನ್ನ ಹುಡುಕ್ಲಿಲ್ಲ, ಪತ್ತೆ ಹಚ್ಚಲಿಲ್ಲ? ಆ ಒಂದಷ್ಟು ದಿವಸ ಆ ಒಂದು ಮೃತದೇಹವನ್ನು ಇಟ್ಕೊಂಡು ಅವ್ರು ಕಾಯ್ಬೇಕಾಗಿತ್ತು. ಪಾಂಪ್ಲೆಟ್ ಹಂಚಿ ಆ ಒಂದು ಮೃತದೇಹ ಎಲ್ಲಿಗೆ ಸಂಬಂಧಪಟ್ಟಿದ್ದು, ಯಾರ ಕುಟುಂಬಕ್ಕೆ ಸಂಬಂಧಪಟ್ಟಿದ್ದು ಅಂತ ಅವ್ರಿಗೆ ನೋಡ್ಬೇಕಾಗಿತ್ತು. ಆ ಹುಡುಗಿ ಒಬ್ಳೇ ಬಂದಿದ್ಲಾ, ಆ ಹುಡುಗಿ ಹದಿನೈದು ವರ್ಷದ ಹುಡುಗಿ ಇಲ್ಲಿಗೆ ಹೆಂಗ್ ಬಂದಿದ್ಲು, ಎಲ್ಲವನ್ನ ಪತ್ತೆ ಹಚ್ಬೇಕಿತ್ತು. ಅದನ್ನ ಯಾಕೆ ತಳ್ಳಿ ಹಾಕ್ಬಿಟ್ರು? ಅವತ್ತೇ ನೋಡಿ, ಅವತ್ತೇ ಅವ್ರ ಲೆಟರ್ನ ಬರೆದು ಅವತ್ತೇ ದಫನ್ ಯಾಕೆ ಮಾಡಿದ್ರು ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಇಲ್ಲಿ ಮೂಡ್ಬರುತ್ತೆ. ಎಸ್ ಐ ಟಿ ಅವರು ಜಸ್ಟ್ ಅಸ್ಥಿ ಪಂಜರ ಮಾತ್ರ ಅಲ್ಲ, ಈ ತರ ಎಷ್ಟೋ ಆರೋಪಗಳ ಒಂದು ತನಿಖೆಯನ್ನ ಕೂಡ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲದೆ ಈಗ ಬಂದಿರುವಂತ ಒಂದು ದೊಡ್ಡ ಸುದ್ದಿ ಏನಪ್ಪಾ ಅಂದ್ರೆ ಅದು ಸುಜಾತಾ ಭಟ್ ಅವರ ವಿಚಾರ ನಿಮ್ಗೆಲ್ಲ ಗೊತ್ತೇ ಇದೆ. ಅನನ್ಯ ಭಟ್ ಅವರ ಮಗಳು ಅಂತ ಹೇಳಿ ಇವರೆಲ್ಲ ಕೇಳಿದಾಗ ಅದಕ್ಕೆ ಸಾಕ್ಷಿ ಕೊಡಿ ಅಂದಾಗ ಅವರು ಒಂದು ಫೋಟೋವನ್ನ ತೋರಿಸ್ತಾರೆ. ಆ ಒಂದು ಫೋಟೋ ಎಲ್ಲಾ ಮಾಧ್ಯಮಗಳಲ್ಲೂ ಕೂಡ ಹರಿದಾಡ್ತಾ ಇದೆ ಮತ್ತು ಎಲ್ಲ ತನಿಖೆಗಳನ್ನ ಮಾಡಿರೋ ಪ್ರಕಾರ ಎಲ್ಲ ಹೇಳ್ತಿದ್ದಾರೆ ಅದು ಅನನ್ಯ ಭಟ್ ಅಲ್ವೇ ಅಲ್ಲ, ಅನನ್ಯ ಭಟ್ ಅನ್ನುವ ಹುಡುಗಿನೇ ಇಲ್ಲ, ಇದು ವಸಂತಿ ಅನ್ನುವ ಒಂದು ಮಹಿಳೆಯ ಫೋಟೋ, ಅವ್ರು ಆಲ್ರೆಡಿ ಮೃತಪಟ್ಟಿದ್ದಾರೆ, ಅದನ್ನ ಕಲೆಕ್ಟ್ ಮಾಡ್ಕೊಂಬಂದು ಇಲ್ಲಿಗೆ ತೋರಿಸ್ತಾ ಇದ್ದಾರೆ ಅನನ್ಯ ಭಟ್ ಅಂತ ಕೂಡ ಮಾಹಿತಿ ಲಭ್ಯವಾಗ್ತಿದೆ. ವಸಂತಿ ಅವರ ಸಹೋದರ ಹೇಳ್ತಾ ಇದ್ದಾರೆ, ಇದು ನನ್ನ ಸಹೋದರಿಯ ಫೋಟೋ, ಹೇಗೆ ಸುಜಾತ ಭಟ್ರವರು ಇದು ನನ್ನ ಮಗಳು ಅನನ್ಯ ಭಟ್ ಅಂತ ಹೇಗೆ ಹೇಳ್ಕೊಳಕ್ ಸಾಧ್ಯ? ನನ್ನ ಸಹೋದರಿ ಇವತ್ತು ಮೃತಪಟ್ಟಿದ್ದಾಳೆ, ಅದು ಬದುಕೇ ಇಲ್ಲ, ಆಕೆ ಬದುಕಿದ್ರೆ ನಾವೆಲ್ಲ ಕರ್ಕೊಬಂದು ತೋರಿಸ್ತಾ ಇದ್ವಿ, ಆದ್ರೆ ಸತ್ತಿರೋ ಒಂದು ಫೋಟೋವನ್ನ ಇಟ್ಕೊಂಡು ನನ್ನ ಮಗಳು ಅಂತ ಇವ್ರು ಹೇಗೆ ತೋರ್ಸೋಕ್ ಸಾಧ್ಯ ಅಂತ ಒಂದು ವಿಚಾರ ಕೂಡ ಗೊಂದಲದಲ್ಲಿ ಒಂದು ಗೋಜಲಾಗಿದೆ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಕೂಡ ಕಂಪ್ಲೀಟ್ ಮಾಹಿತಿ ಇಲ್ಲ, ಬಟ್ ಇಷ್ಟು ಮಾತ್ರ ನಡೀತಾ ಇದೆ. ಯಾವುದೂ ಕೂಡ ಕನ್ಕ್ಲೂಷನ್ಗೆ ಬರುವಂತಹ ಟೈಮ್ ಅಲ್ಲ. ಎಲ್ಲವೂ ಕನ್ಕ್ಲೂಷನ್ಗೆ ಬರ್ಬೇಕಂದ್ರೆ ತನಿಖೆ ನಡಿಬೇಕು, ಕಂಪ್ಲೀಟ್ ಆಗಿ ರಿಪೋರ್ಟ್ ಬರಬೇಕು, ಕಂಪ್ಲೀಟ್ ಆಗಿ ಇದು ಪ್ರೂವ್ ಆಗ್ಬೇಕು, ಇದು ಸತ್ಯ ಇದು ಸುಳ್ಳು ಅಂತ. ಅಲ್ಲಿ ತನಕ ಊಹಾಪೋಹಗಳಿಗೆ ನಾವು ತಲೆ ಕೊಡೋದಕ್ಕಾಗೋದಿಲ್ಲ. ಇದಿಷ್ಟು ಸತ್ಯಗಳು ಏನು ಸುಳ್ಳುಗಳು ಏನು ಅಂತ ನಾವು ಹೇಳ್ತಾ ಇಲ್ಲ, ಇನ್ನು ನಡೀತಾ ಇದೆ ತನಿಖೆ ಅಂತ ಮಾತ್ರ ನಾವು ಹೇಳ್ತಾ ಇದ್ದೀವಿ. ಇನ್ನು ಆ ರಾಜು ಅನ್ನುವ ವ್ಯಕ್ತಿಯ ಅನಾಮಿಕ ಭೀಮನ ಒಬ್ಬ ಸ್ನೇಹಿತ ರಾಜು ಅನ್ನುವವನು ಸುಳ್ಳು ಹೇಳ್ತಾ ಇದ್ದಾನೆ ಅಂತನೂ ನಾವು ಹೇಳ್ತಾ ಇಲ್ಲ, ಸತ್ಯ ಹೇಳ್ತಾ ಇದ್ದಾನೆ ಅಂತನೂ ನಾವು ಹೇಳ್ತಾ ಇಲ್ಲ. ಅವನೇ ಎರಡು ವರ್ಷನ್ ಎರಡು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾನೆ. ಒಂದ್ಸರಿ ಎರಡು ದೇಹ ಅಂತ ಹೇಳಿದಾನೆ, ಇನ್ನೊಂದ್ಸರಿ ನೂರೈವತ್ತು ದೇಹ ಅಂತ ಹೇಳಿದಾನೆ, ಒಂದು ಸರಿ ಕಳ್ಳತನ ಮಾಡ್ತಾ ಇದ್ದಾನೆ, ಚಿನ್ನವನ್ನ ನಮಗ್ ಬಿಟ್ಟಿಲ್ಲ ಅಂತ ಹೇಳ್ತಾ ಇದ್ದಾನೆ. ಇದರ ಒಂದು ಕಂಪ್ಲೀಟ್ ತನಿಖೆ ಇನ್ನು ನಡಿಬೇಕಾಗಿದೆ. ಸೊ ದಯವಿಟ್ಟು ನೀವು ಕೂಡ ಊಹಾಪೋಹಗಳಿಗೆ ತಲೆ ಕೊಡದೆ ಇನ್ನೂ ಕನ್ಕ್ಲೂಷನ್ಗೆ ವೆಯ್ಟ್ ಮಾಡಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.